ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಪುಸ್ತಕದ ಲೋಕಕ್ಕೆ. ಅಜ್ಜಿ ನನಗೆ ನೇರ ಸಂಬಂಧವಿಲ್ಲದರೂ ಅವರ ಕನಸುಗಳು ನನ್ನ ಬದುಕಿನ ಭಾಗವಾಗಿವೆ. ಹಗಲುಗನಸುಗಳಲ್ಲ, ಅಜ್ಜಿಗೆ ಮಾತ್ರ ಕಾಣಿಸಿದ ವಿಚಿತ್ರ ಕನಸುಗಳು. ಮೂಕಾಂಬಿಕೆಯ ನೆನಪಿನಿಂದ ಮೂಕಿ ಎನಿಸಿಕೊಂಡ ಅಜ್ಜಿ ಊರಿನಿಂದ ದೂರ ಹೋಗಬಹುದಿತ್ತು. ಆದರೆ ನಮ್ಮ ಮನೆ ಮುಂದಿನ ಅಶ್ವತ್ಥ ಮರದ ಬೇರುಗಳಂತೆ ಇಲ್ಲಿ ಉಳಿದರು. ಅವರು ಹರಿದ ಮಾತುಗಳು ಹುಳಿ ಸಿಹಿಯ ಮಿಶ್ರಣ, ಜೀವನದ ಮರ್ಮವನ್ನು ಹೇಳುವ ಶಬ್ದಗಳು. ಅವರ ನೆನಪೇ ನನ್ನ ಬಾಲ್ಯ, ಅವರ ಕನಸುಗಳೇ ನನ್ನ ಕಲ್ಪನೆಯ ತುದಿ. ನನಗೆ ನನ್ನ ಅಜ್ಜನನ್ನು ಕಂಡ ನೆನವೇ ಬರುವುದಿಲ್ಲ. ಅವರು ತೀರಿಕೊಂಡು ಬಹಳ ಕಾಲವಾಯಿತು. ಅವರಿರುತ್ತಿದ್ದರೆ ಎಷ್ಟೋ ವಿಷಯಗಳಲ್ಲಿ ಅಜ್ಜಿ ಹೇಳಿದ ವಿಷಯಗಳು ನನಗೆ ಅರ್ಥವಾಗದಾಗ ಅವರಲ್ಲಿಗೆ ದೂರನ್ನೊಯ್ದು ಸರಿಪಡಿಸಿಕೊಳ್ಳುತ್ತಿದ್ದೆ. ಬಹುಶಃ ಅವರು ಇದ್ದಿದ್ದರೆ ಅಜ್ಜಿ ಹೇಳಿದ್ದನ್ನೆಲ್ಲ ನಾನು ಅವರ ಕಣ್ಣಲ್ಲಿ ಇನ್ನಷ್ಟು ಸ್ಪಷ್ಟವಾಗಿ ನೋಡಬಹುದಾಗಿತ್ತು. ನನಗೆ ಈ ಅಜ್ಜಿಯ ಬಾಲ್ಯವನ್ನು ಕುರಿತು ತಿಳಿದು ಬಂದ ಸಂಗತಿ ನೇರವಾಗಿ ಬಂದುದಲ್ಲ, ಅವರು ತಮ್ಮ ಸೊಸೆಗೆ ಹೇಳಿ ಆಕೆಯ ಅರ್ಧಮರ್ಧ ನೆನಪಿನಿಂದ ನನಗೆ ಬಂದುದು. ಅಜ್ಜಿ ಮಾತುಗಳ ಲಯದಲ್ಲಿ ಆ ನೆನಪುಗಳು ಭಾಸವಾಗುತ್ತವೆ. ಎಳೆಯನಾಗಿದ್ದಾಗ ಕಿವಿಯ ಮೇಲೆ ಬಿದ್ದ ಅಂಥ ಎಷ್ಟೋ ಸಂಗತಿಗಳನ್ನು ಕುರಿತು ನನಗೆ ಸ್ವಲ್ಪ ಬುದ್ಧಿ ಬಂದ ಮೇಲೆ ಅವರನ್ನೇ ಕೇಳಿ ತಿಳಿಯಲು ಹಂಬಲಿಸಿದ್ದೆ. ಆದರೆ ಅವರು ತಮ್ಮ ವಿಷಯದಲ್ಲಿ ಹೆಚ್ಚಿಗೆ ಏನನ್ನು ಹೇಳುವುದಕ್ಕೂ ಇಷ್ಟಪಡುವುದಿಲ್ಲ ಎಂಬುದು ಗೊತ್ತಾಯಿತು. ಮೂಕಾಂಬಿಕೆ ಮದುವೆಯಾಗಿ ಗಂಡನ ಮನೆ ಸೇರಿದಳು. ನಮ್ಮ ಊರಿಂದ 3 ಹರದಾರಿ ದೂರದ ಚಂಬೂರು ಮಾವನ ಮನೆಯಂತೆ. ಈ ಮನೆಯ ಛಾಯೆಯು ಅವಳಿಗಾಗಿ ಹೊಸ ಬಾಳು ರೂಪಿಸಬೇಕಾಗಿತ್ತು. ಅವರಿಗೆ ಆಗ 10 ಪೂರ್ಣ ಆಗಿರಲಿಲ್ಲ ಎಂದೆ. ಗಂಡನಿಗೆ 14-15 ಅಷ್ಟೇ. ಅಷ್ಟು ಕಡಿಮೆ ವಯಸ್ಸು. ಮದುವೆಯಾಗಿ 6-3 ತಿಂಗಳಲ್ಲಿ ಆತ ಸನ್ನಿಪಾತದಿಂದ ತೀರಿಕೊಂಡ. ಈ ಭೂಮಿಯ ಮೇಲೆ ಒಂದಿಷ್ಟು ದಿನ ಬಾಳಿದ ಪತಿತನಂತೆ ಅವನ ಆಗಮನವೂ ಮುಗಿಯಿತು. 10 ತುಂಬದೆ ಹೋದರೂ ವಿಪತ್ತು ಮಾತ್ರ ತುಂಬಿ ಬಂದಿತು. ಆಮೇಲೆ ಮುತ್ತಜ್ಜ ಅವಳನ್ನು ತಮ್ಮ ಮನೆಗೆ ಕರೆದುಕೊಂಡು ಬಂದರು. ನಾನು ಈ ಕಥೆಯನ್ನು ನಮ್ಮ ಮನೆ ನಮ್ಮ ಮನೆ ಅನ್ನುತ್ತಿದ್ದೇನೆ. ಅದು ಹಿಂದಿದ್ದ ಸ್ಥಳದಲ್ಲಿಯೇ ಇದೆ. ಈ ದೀರ್ಘಾವಧಿಯಲ್ಲಿ ಅದರ ಆಕಾರ ಮಾತ್ರ 4-6 ಬಾರಿ ಬದಲುಗೊಂಡಿದೆ. ಅದೇ ದೀರ್ಘಾವಧಿಯಲ್ಲಿ ಅಜ್ಜಿಯ ಜೀವನ ಯಾವ ಆಕಾರ ವಿಕಾರಗಳಿಗೆ ಗುರಿಯಾಯಿತೆಂದು ಮಾತ್ರ ಹೇಳಲಾರೆ. ಆದರೆ ಅವರ ಬಾಲ್ಯದಲ್ಲಿ ಬಂದ ವಿಪತ್ತಿನಿಂದಾಗಿ ತಂದೆ ಇರಿಸಿದ ಹೆಸರು ಅನ್ವರ್ಥವಾಯಿತು. ಬಹಳ ಕಾಲವೂ ಕರೆಯುತ್ತಿದ್ದ ಹೆಸರಿನಂತೆ ಅವರು ಮೂಕಿಯೇ ಆದರು ಅನ್ನುತ್ತಾರೆ. ಮನೆಗೆಲಸಗಳಲ್ಲಿ ಎಂದೂ ಅಲಸ್ಯ ತೋರಿಸಿದವರಲ್ಲವಾದರೂ ಯಾರೊಡನೆಯೂ ಅವರು ಮಾತುಕತೆ ಇಚ್ಛಿಸಲಿಲ್ಲವಂತೆ. ಉಂಟು ಇಲ್ಲ, ಬೇಕು ಬೇಡ ಎಂಬುದಕ್ಕಿಂತ ಹೆಚ್ಚಿಗೆ ಆಡಿದವರಲ್ಲವಂತೆ. ಅವರ ಕಣ್ಣುಗಳು ಮಾತ್ರ ಮಾತನಾಡುತ್ತವೆ. ಆದರೆ ಅದರ ಹಿಂದಿನ ಭಾಷೆ ಅರ್ಥ ಮಾಡಿಕೊಳ್ಳಲು ಯಾರಿಗಾದರೂ ತುಂಬ ಸಮಯ ಬೇಕಾಗುತ್ತಿತ್ತು. ಇದೀಗ ನೆನೆದರೆ ನನಗೆ ಅದೊಂದು ಆಶ್ಚರ್ಯವಾಗಿ ಕಾಣಿಸುವುದಿಲ್ಲ.
ಅಂಥ ಎಳೆವಯಸ್ಸಿನಲ್ಲಿ ಅವರ ಮೇಲೆ ಯಾವ ಬಗೆಯ ಮೋಹ ಬೆಳೆದು ಬರುವುದಕ್ಕೆ ಸಾಧ್ಯ? ಹಾಗಂತ ಅವರ ಹೃದಯ ಸಂಪೂರ್ಣ ಮಂಕಾಗಿದೆ ಎಂಬುದನ್ನು ಯಾರು ತೀರ್ಮಾನಿಸಲಿ? ಮುಂದೆ ಅವರು ಈ ಗ್ರಾಮದ ಗಡಿಯನ್ನು ಬಿಟ್ಟು ಹೋದವರು ಅಲ್ಲ ಅನ್ನುತ್ತಾರೆ. ನಮ್ಮ ಅಜ್ಜನಿಗೆ ಮುಪ್ಪು ಸಮೀಪಿಸಿದಾಗ ಕಾಶಿಯಾತ್ರೆ ಮಾಡುವ ಇಚ್ಛೆಯಾಗಿ, ಬಾ, ಒಂದು ಯಾತ್ರೆಯನ್ನು ಮಾಡಿ ಬರುವ ಎಂದರಂತೆ. ಆಗಲೂ ಅವರಿಗಿನ್ನೂ ಈ ಮನೆಯ ತುಳಸಿಕಟ್ಟೆಯ ಗಂಧ ಬಿಡಲಿಲ್ಲ. ಅದಕ್ಕೆ ಇವರು ಒಲ್ಲೆ ಎಂದರಂತೆ. ಅಲ್ಲಿ ಇರುವ ದೇವರು ಇಲ್ಲಿಯೂ ಇದ್ದಾನೆ ಎಂದು ಹೇಳಿ ಒಳಕ್ಕೆ ಹೋಗಿ ಕುಳಿತರಂತೆ. ಗಡಿಯಾಚೆಗಿನ ದೇವರನ್ನು ನೋಡಲು ಇಚ್ಛೆಯಾಗದ ಈ ಮಹಿಳೆಯ ಮನಸ್ಸು ಯಾವ ದೇವರ ಅರಿವಿನಲ್ಲಿತ್ತು? ಇಲ್ಲಿಯೇ ಕೂರಿಸಿ ದೇವರನ್ನು ನೋಡುವುದಕ್ಕೆ ಸಾಕು ಎಂಬ ತೃಪ್ತಿಯಲ್ಲ, ಅಥವಾ ಇನ್ನೂ ಹೋದರೇನು ಬೇರೆಯೇ ಇಲ್ಲ ಎಂಬ ಬೇಸರದಲ್ಲ? ಈ ಪ್ರಶ್ನೆಗಳು ನನ್ನನ್ನು ಇನ್ನೂ ಬಿಡದೇ ಇವೆ. ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗಿಯುತ್ತದೆ. ಈ ಕಥೆಯ ಅರ್ಥಪೂರ್ಣ ಅಂಶಗಳು ನಿಮ್ಮ ಮನಸ್ಸಿಗೆ ತಲುಪಿದೆ ಎಂದು ಆಶಿಸುತ್ತೇನೆ. ಮುಂದಿನ ಭಾಗದಲ್ಲಿ ಮತ್ತಷ್ಟು ರೋಮಾಂಚಕ ಅಂಶಗಳು ನಿಮ್ಮನ್ನು ಕಾಯುತ್ತಿವೆ. ನಮಗೆ ನಿಮ್ಮ ಬೆಂಬಲ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿಯ ಮೆಚ್ಚುಗೆಯನ್ನು ಕಾಮೆಂಟ್ ಮಾಡಿ. ಮತ್ತೊಂದು ಆಸಕ್ತಿದಾಯಕ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.